Hi friends, welcome to My Think at Exams. Friends, ಇಂದಿನ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗೋಕ್ಕೆ ಸಾಧ್ಯ ಆಗಿರಬೇಕು. ಮತ್ತು ಬೆಲ್ ಐಕಾನನ್ನು ಒತ್ತುವುದರ ಮೂಲಕ ವಿಡಿಯೋದ ಮೊದಲ ನೋಟಿಫಿಕೇಷನನ್ನು ಪಡೆದುಕೊಳ್ಳಿ ಮತ್ತು ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ಇನ್ಫಾರ್ಮೇಷನನ್ನು ಪೂರ್ತಿಯಾಗಿ ತಿಳಿದುಕೊಳ್ಳಿ ಅಂತ ಹೇಳ್ತಾ ನೋಡಿ, ಇವತ್ತಿನ ಮೊದಲ ಕ್ವಶನನ್ನು ನೋಡೋಣ. ಭಾರತದ ಮೊದಲ ಮಹಿಳಾ ವಿಜ್ಞಾನಿ ಎಂಬ ಖ್ಯಾತಿಗೆ ಪಾತ್ರರಾದವರು ಯಾರು? ಸೊ ಫ್ರೆಂಡ್ಸ್ ನೋಡಿ, ಭಾರತದ ಮೊದಲ ಮಹಿಳಾ ವಿಜ್ಞಾನಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾದವರು ಯಾರು ಅಂದರೆ ಕಲ್ಪನಾ ಚಾವ್ಲಾ, ಅನ್ನಮ್ಮಣಿ, ಟೆಸ್ಸಿ ಥೋಮಸ್ ಮತ್ತು ಸುನೀತಾ ವಿಲಿಯಮ್ಸ್ ಅಂತಂದರೆ. ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನಂದರೆ option B Anna Mani is the right answer. ಅನ್ನಮ್ಮಣಿಯವರು ಭಾರತದ ಮೊದಲ ಮಹಿಳಾ ವಿಜ್ಞಾನಿಯನ್ನು ಹೆಗ್ಗಳಿಕೆಗೆ ಪಾತ್ರ ಆಗಿರ್ತಾರೆ. ಇಲ್ಲಿ ನೋಡಿ, ಅನ್ನಮ್ಮಣಿಯವರ 104ನೇ ಜನ್ಮದಿನದ ಅಂಗವಾಗಿ ಇತ್ತೀಚೆಗೆ ಗೂಗಲ್ ಏನು ಮಾಡಿದೆ ಅಂತಂದರೆ ಗೂಗಲ್ ಡೂಡಲ್ ಮೂಲಕ ವಿಶೇಷ ಗೌರವವನ್ನು ಸಲ್ಲಿಸಿದೆ. ಈ ಅನ್ನಮ್ಮಣಿಯವರು ನೋಡಿ, 1918ರಲ್ಲಿ ಜನಿಸಿದ ಅಣ್ಣಾ ಮೊಡಾಯಲ್ ಮಣಿಯವರು ಚೆನ್ನೈನಲ್ಲಿ ಏನು ಮಾಡ್ತಾರೆ, ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರದಲ್ಲಿ BSc ಪದವಿಯನ್ನು ಅಧ್ಯಯನ ಮಾಡಿದ್ದು. ನೋಡಿ, ಭಾರತೀಯ ಹವಾಮಾನ ಇಲಾಖೆಯ ಉಪ ಮಹಾನಿರ್ದೇಶಕರಾಗಿಯೂ ಕೂಡ ಇವರು ಸೇವೆಯನ್ನು ಸಲ್ಲಿಸಿರ್ತಾರೆ. ಇನ್ನು ಇವರು ರಾಷ್ಟ್ರೀಯವಾದಿ ಚಳವಳಿಯಿಂದ ಪ್ರೇರಿತರಾಗಿದ್ದ ಇವರು ಗಾಂಧೀಜಿಯವರ ಚಟುವಟಿಕೆಗಳಿಂದ ಇವರು ಸ್ಫೂರ್ತಿಯನ್ನು ಪಡೆದು ಖಾದಿ ಬಟ್ಟೆಯನ್ನು ಉಡಲು ಪ್ರಾರಂಭ ಮಾಡಿರ್ತಾರೆ. ಸೊ ಈ ಅನ್ನಮ್ಮಣಿಯವರು ಏನಾಗಿದ್ರು ಅಂತಂದರೆ ಭಾರತದ ಮೊದಲ ಮಹಿಳಾ ವಿಜ್ಞಾನಿಯನ್ನು ಖ್ಯಾತಿಗೆ ಪಾತ್ರರಾಗಿರ್ತಾರೆ. ಸೊ ಇಲ್ಲಿ ನೋಡಿ, ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಏನಂತಂದರೆ option B Anna Mani is the right answer. ಅದೇ ರೀತಿಯಾಗಿ ಇಲ್ಲಿ ನೋಡಿ, ಭಾರತದ ಮೊದಲ ಮಹಿಳಾ ಗಗನಯಾತ್ರಿ ಯಾರು ಅಂದರೆ ಅದು ಕಲ್ಪನಾ ಚಾವ್ಲಾ ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಇನ್ನು ಸುನೀತಾ ವಿಲಿಯಮ್ಸ್ ಕೂಡ ಇವರು ಬಾಹ್ಯಾಕಾಶಕ್ಕೆ ಹೋಗಿ ಬಂದಿದ್ದಾರೆ. ಇವರು ಭಾರತೀಯ ಮೂಲದ ಅಮೇರಿಕನ್ ಆಗಿರ್ತಾರೆ. ಇನ್ನು ಟೆಸ್ಸಿ ಥೋಮಸ್ ಅಂದರೆ ಭಾರತದ ಮಹಿಳಾ ಕ್ಷಿಪಣಿ. ನೋಡಿ, ಮಹಿಳಾ ಕ್ಷಿಪಣಿ ವುಮೆನ್ ಅಂತ ಕರಿತೀವಿ ಇವ್ರನ್ನ, ಕ್ಷಿಪಣಿ ಮಿಸೈಲ್ ವುಮೆನ್ ಅಂತ ಕರಿತೀವಿ ಯಾರನ್ನ ಅಂದರೆ ಟೆಸ್ಸಿ ಥೋಮಸ್ ಅನ್ನ. ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂದರೆ ಅದು APJ. ನೋಡಿ, ನಮ್ಮ ಹೆಮ್ಮೆಯ APJ Abdul Kalam ಆಗಿದ್ದರೆ ಇನ್ನು ಮಿಸೈಲ್ ವುಮೆನ್ ಆಫ್ ಇಂಡಿಯಾ ಅಂತ ಯಾರನ್ನ ಕರೀತಾರೆ ಅಂದರೆ ಅದು ಟೆಸ್ಸಿ ಥೋಮಸ್ ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೋಡಿ, ಎರಡನೇ ಕ್ವಶನ್ ಏನಿದೆ ಅಂದರೆ VL-SRSAM ಅನ್ನೋ ಕ್ಷಿಪಣಿಯನ್ನು ಅಭಿವೃದ್ಧಿಪಡಿಸಿದ ಸಂಸ್ಥೆ ಯಾವುದು? ಇತ್ತೀಚೆಗೆ VL-SRSAM ಅನ್ನೋ ಕ್ಷಿಪಣಿಯನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿದ್ದಾರೆ. ಈ ಕ್ಷಿಪಣಿಯನ್ನು ಅಭಿವೃದ್ಧಿಪಡಿಸಿದ ಸಂಸ್ಥೆ ಯಾವುದು ಅಂತಂದರೆ ಆಪ್ಷನ್ ಎ DRDO, ಭಾರತೀಯ ನೌಕಾಪಡೆ, ಇಸ್ರೋ, DRDO ಮತ್ತು ಭಾರತೀಯ ನೌಕಾಪಡೆ ಜಂಟಿಯಾಗಿ ನಿರ್ಮಿಸಿದೆಯಾ ಅಂತಂದರೆ. ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನಂದರೆ ಆಪ್ಷನ್ ಡಿ DRDO ಮತ್ತು ಭಾರತೀಯ ನೌಕಾಪಡೆ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಇತ್ತೀಚೆಗೆ VL-SRSAM ಅನ್ನೋ ಕ್ಷಿಪಣಿಯ ಪರೀಕ್ಷೆ ಯಶಸ್ವಿಯಾಗಿ ನಡೆದಿದೆ. ಇದೊಂದು ನೋಡಿ, ಭೂಮಿಯಿಂದ ಆಕಾಶಕ್ಕೆ ಅಂದರೆ ಅರ್ತ್ ಟು ಸರ್ಫೇಸ್ ಅಂತ ಕರಿತೀವಿ. Earth to surface ಚಿಮ್ಮುವ ಕಿರುಶ್ರೇಣಿಯ ಕ್ಷಿಪಣಿಯನ್ನು, ಅಂದರೆ VL-SRSAM ಅನ್ನೋ ಕ್ಷಿಪಣಿಯನ್ನು ಇತ್ತೀಚೆಗೆ DRDO ಮತ್ತು ಭಾರತೀಯ ನೌಕಾಪಡೆ ಏನು ಮಾಡಿದೆ ಅಂದರೆ ಜಂಟಿಯಾಗಿ ಇದನ್ನು ಪರೀಕ್ಷೆ ಮಾಡಿದೆ. ಇದು ಯಾವ ಪ್ರದೇಶದಲ್ಲಿ ಇದರ ಪರೀಕ್ಷಾರ್ಥ ಯಶಸ್ವಿಯಾಗಿ ನಿರ್ಮಾಣವಾಗಿದೆ ಅಂತಂದರೆ ಅದು ಒಡಿಶಾ ಕರಾವಳಿಯ ಚಂಡೀಪುರದಲ್ಲಿ. ನೋಡಿ, ಶಿಪ್ ಮೂಲಕ ನಡೆಸಿದ ಪರೀಕ್ಷೆ ಇದು ಆಗಿದ್ದು ಯಶಸ್ವಿಯಾಗಿ ನಡೆದಿದೆ ಅಂತ ಹೇಳ್ತೀವಿ. ಇನ್ನು ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಮತ್ತೊಂದು ಮೈಲುಗಲ್ಲು ಸಾಧನೆ ಮಾಡಿದ್ದಾರೆ. VL-SRSAM ವ್ಯವಸ್ಥೆಯನ್ನು ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿರುವುದು ಮತ್ತೊಂದು ವಿಶೇಷವಾಗಿದ್ದು, ಈ ಮೂಲಕ ರಕ್ಷಣಾ ಕ್ಷೇತ್ರದಲ್ಲಿ ಭಾರತ ಮತ್ತಷ್ಟು ಸ್ವಾವಲಂಬಿಯಾಗಿದೆ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಇನ್ನು VL-SRSAM ಈ ಪರೀಕ್ಷೆ ಯಶಸ್ವಿಯಾಗಿ ಉಡಾವಣೆ ಮಾಡಿದ ಸಂಸ್ಥೆ ಅಥವಾ ಅಭಿವೃದ್ಧಿಪಡಿಸಿದ ಸಂಸ್ಥೆ ಯಾವುದು ಅಂದರೆ ಅದು DRDO ಮತ್ತು ಭಾರತೀಯ ನೌಕಾಪಡೆ ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ನೋಡಿ, ಸೂರ್ಯನ ಅಧ್ಯಯನಕ್ಕಾಗಿ ಅತಿ ದೊಡ್ಡ ಟೆಲಿಸ್ಕೋಪನ್ನು ನಿರ್ಮಾಣ ಮಾಡಿದ ದೇಶ ಯಾವುದು ಅಂತಂದರೆ ನೋಡಿ, option A China, America, Russia, Japan ಅಂತಂದರೆ ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನು ಅಂತಂದರೆ China is the right answer. ನೋಡಿ, ಸೂರ್ಯನ ಅಧ್ಯಯನಕ್ಕಾಗಿ ಚೀನಾ ಏನು ಮಾಡಿದೆ ಅಂತಂದರೆ ತನ್ನ ದೇಶದಲ್ಲಿ ಅತಿ ದೊಡ್ಡ ಟೆಲಿಸ್ಕೋಪನ್ನು ನಿರ್ಮಾಣ ಮಾಡಿದೆ. ಇಲ್ಲಿ ನೋಡಿ, ಇದರ ಸಂಕ್ಷಿಪ್ತ ವಿವರ ಇಲ್ಲಿದೆ. ಚೀನಾದಿಂದ ಸೂರ್ಯನ ಅಧ್ಯಯನಕ್ಕೆ ಟೆಲಿಸ್ಕೋಪ್. ನೋಡಿ, ಇವ್ರೇನು ಮಾಡಿದ್ದಾರೆ ಅಂದರೆ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಚೀನಾ ಏನು ಮಾಡಿದೆ, ವಿಭಿನ್ನ ಪ್ರಯತ್ನಗಳನ್ನು ಮಾಡುತ್ತಿದ್ದು, ಈಗ ಸೂರ್ಯನನ್ನು ಅದು ಬಿಟ್ಟಿಲ್ಲ, ಸೂರ್ಯನನ್ನು ಕುರಿತು ಕೂಡ ಅಧ್ಯಯನ ಮಾಡಲಿಕ್ಕೆ ಸಂಶೋಧನೆಗಾಗಿ ಈ ದೇಶ ಏನು ಮಾಡಿದೆ ಅಂತಂದರೆ ಅತಿ ದೊಡ್ಡ ಟೆಲಿಸ್ಕೋಪನ್ನು ನಿರ್ಮಾಣ ಮಾಡಿದೆ. ಇನ್ನು ನೋಡಿ, ಇದು ಟಿಬೆಟ್ ಪ್ರಸ್ಥಭೂಮಿಯಲ್ಲಿ 6 ಮೀಟರ್ ಅಗಲವಿರುವ ಮತ್ತು 313 ಡಿಶ್ಗಳೊಂದಿಗೆ ನೋಡಿ ಒಟ್ಟು 3.14 ಕಿಲೋಮೀಟರ್ ಉದ್ದದ ನೆಟ್ವರ್ಕ್ನಲ್ಲಿ ಇದನ್ನು ನಿರ್ಮಾಣ ಮಾಡಲಾಗಿದೆ ಅಂತ ಹೇಳ್ತಾರೆ. ಏನಂದರೆ ಇದು ವಿಶ್ವದ ಅತಿ ದೊಡ್ಡ ಟೆಲಿಸ್ಕೋಪ್ ಅಂತ ಕರಿತೀವಿ. ಈ ನೆಟ್ವರ್ಕ್ ಟೆಲಿಸ್ಕೋಪ್ಗೆ ನೋಡಿ ಏನು ಮಾಡುತ್ತೆ ಅಂದರೆ ಇದು ನೆಟ್ವರ್ಕ್ ಏನಿರುತ್ತೆ ಟೆಲಿಸ್ಕೋಪ್ಗೆ ಸಂಪರ್ಕ ಮಾಡುತ್ತೆ. ಇನ್ನು ಚೀನಾದ ನ್ಯಾಷನಲ್ ಸೈನ್ಸ್ ಸೆಂಟರ್ ಮತ್ತು ಚೈನೀಸ್ ಅಕಾಡೆಮಿ ಆಫ್ ಸೈನ್ಸಸ್ ಈ ದೂರದರ್ಶಕವನ್ನು ನಿರ್ಮಾಣ ಮಾಡಿದೆ ಅಂತ ಹೇಳ್ತೀವಿ. ಯಾವುದಂದರೆ ನೋಡಿ, ಚೀನಾದ ನ್ಯಾಷನಲ್ ಸೈನ್ಸ್ ಸೆಂಟರ್ ಮತ್ತು ಚೈನೀಸ್ ಅಕಾಡೆಮಿ ಆಫ್ ಸೈನ್ಸ್ ಸಂಸ್ಥೆ ಏನು ಮಾಡಿದೆ ಅಂತಂದರೆ ಈ ಟೆಲಿಸ್ಕೋಪನ್ನು ನಿರ್ಮಾಣ ಮಾಡಿರುತ್ತದೆ. ಇದು ಚೀನಾದಿಂದ ತಯಾರಾದ ಅತಿ ದೊಡ್ಡ ಟೆಲಿಸ್ಕೋಪ್. ಇದು ಯಾವುದರ ಅಧ್ಯಯನಕ್ಕಾಗಿ ಅಂದರೆ ಫ್ರೆಂಡ್ಸ್, ಇದು ಸೂರ್ಯನ ಅಧ್ಯಯನಕ್ಕಾಗಿ ವಿಶ್ವದ ಅತಿ ದೊಡ್ಡ ಟೆಲಿಸ್ಕೋಪನ್ನು ಇವರು ನಿರ್ಮಾಣ ಮಾಡಿರ್ತಾರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಕ್ವಶನ್ ನೋಡೋಣ. ನೋಡಿ, ನಾಲ್ಕನೇ ಕ್ವಶನ್ ಏನಂದರೆ ದೇಶದ ಮೊದಲ ಹೈಡ್ರೋಜನ್ ಬಸ್ ಯಾವ ನಗರದಲ್ಲಿ ಅನಾವರಣಗೊಂಡಿದೆ? ನೋಡಿ, ಇತ್ತೀಚೆಗೆ ಹೈಡ್ರೋಜನ್ ಬಸ್ ಯಾವ ನಗರದಲ್ಲಿ ಅನಾವರಣಗೊಳ್ತು ಅಂತಂದರೆ ಆಪ್ಷನ್ ಎ ಮುಂಬೈ, ಪುಣೆ, ಬೆಂಗಳೂರು, ಚೆನ್ನೈನ ಅಂದರೆ ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನಂದರೆ option B Pune is the right answer. ಇತ್ತೀಚೆಗೆ ಪುಣೆಯಲ್ಲಿ ಹೈಡ್ರೋಜನ್ ಬಸ್ ಏನು ಮಾಡಿದೆ ಅಂದರೆ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ನೋಡಿ, ದೇಶೀಯವಾಗಿ ಅಭಿವೃದ್ಧಿಪಡಿಸಿದ, ನೋಡಿ ಇದನ್ನು ದೇಶೀಯವಾಗಿ ಅಭಿವೃದ್ಧಿಪಡಿಸಿರ್ತಾರೆ. ಜಲಜನಕ ಇಂಧನದ ಕೋಶಗಳನ್ನು ಒಳಗೊಂಡ ಬಸ್ ಇದಾಗಿದ್ದು ಇತ್ತೀಚೆಗೆ ಇದು ಪುಣೆಯಲ್ಲಿ ಅನಾವರಣಗೊಂಡಿದೆ ಅಂತ ಹೇಳ್ತೀವಿ. ನೋಡಿ, ವೈಜ್ಞಾನಿಕ ಮತ್ತು ಕೈಗಾರಿಕಾ ಸಂಶೋಧನಾ ಮಂಡಳಿ ಹಾಗೂ ಖಾಸಗಿ ಸಂಸ್ಥೆಯಾದ KPIT limited ಈ ಬಸ್ಸನ್ನು ಸ್ವಾವಲಂಬಿ ಭಾರತ್ ಮಿಷನ್ ಅಡಿಯಲ್ಲಿ ಅಭಿವೃದ್ಧಿಪಡಿಸಿದ್ದಾರೆ. ನೋಡಿ, ಯಾವ ಯೋಜನೆ ಅಡಿಯಲ್ಲಿ ಅಂದರೆ ಫ್ರೆಂಡ್ಸ್, ಇದು ಸ್ವಾವಲಂಬಿ ಭಾರತ್ ಮಿಷನ್ ಅಡಿಯಲ್ಲಿ ಈ ಬಸ್ಸನ್ನು ಅಂದರೆ ಹೈಡ್ರೋಜನ್ ಬಸ್ಸನ್ನು ಅಭಿವೃದ್ಧಿಪಡಿಸಿದ್ದಾರೆ ಅಂತ ಹೇಳ್ತೀವಿ. ಯಾವ ಸಂಸ್ಥೆ ಅಂದರೆ ನೋಡಿ, ವೈಜ್ಞಾನಿಕ ಮತ್ತು ಕೈಗಾರಿಕಾ ಸಂಶೋಧನಾ ಮಂಡಳಿ ಮತ್ತು ಖಾಸಗಿ KPIT limited ಅಂತ ಕರಿತೀವಿ. ಈ ಬಸ್ಸನ್ನು ನಿರ್ಮಾಣ ಮಾಡಿರ್ತಾರೆ. ಇನ್ನು ಯಾವ ಮಿಷನ್ ಅಡಿಯಲ್ಲಿ ಅಂದರೆ ಫ್ರೆಂಡ್ಸ್, ಅದು ಸ್ವಾವಲಂಬಿ ಭಾರತ್ ಮಿಷನ್ ಅಡಿಯಲ್ಲಿ ಈ ಯೋಜನೆಯನ್ನು ಯಶಸ್ವಿಯಾಗಿಗೊಳಿಸಿದ್ದು. ಇನ್ನು ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವ ನೋಡಿ ಡಾಕ್ಟರ್ ಜಿತೇಂದ್ರ ಸಿಂಗ್ ಬಸ್ಗೆ ಚಾಲನೆಯನ್ನು ನೀಡುತ್ತಾರೆ. ಇನ್ನು ಹೈಡ್ರೋಜನ್ ಬಸ್ ಇತ್ತೀಚೆಗೆ ಯಾವ ನಗರದಲ್ಲಿ ಅನಾವರಣಗೊಳ್ತು ಅಂದರೆ ಅದು ಪುಣೆ ಅಂತ ಹೇಳೋಕ್ಕೆ ನಮಗೆ ಸಾಧ್ಯ ಆಗಿರಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ನೋಡಿ, ಐದನೇ ಕ್ವಶನ್ ಏನಿದೆ ಅಂತಂದರೆ 2022ರ ಶಾಂಘೈ ಸಹಕಾರ ಸಂಸ್ಥೆಯು ಸಭೆಯು ಎಲ್ಲಿ ನಡೆಯಲಿದೆ? ನೋಡಿ, ಶಾಂಘೈ ಸಮ್ಮಿಟ್ ಅಂತ ಕರಿತೀವಿ. ಇದು ಯಾವ ದೇಶದಲ್ಲಿ ಇತ್ತೀಚೆಗೆ ಅದರ ಸಭೆ ನಡೆಯಲಿದೆ ಅಂತಂದರೆ ಫ್ರೆಂಡ್ಸ್ ನೋಡಿ, ಉಜ್ಬೇಕಿಸ್ತಾನ, ಕಿರ್ಗಿಸ್ತಾನ, ಭಾರತನ, ರಷ್ಯಾನ ಅಂತಂದರೆ ಯಾವ ದೇಶದಲ್ಲಿ ಅಂದರೆ ಫ್ರೆಂಡ್ಸ್ ಅದು the right answer is option A, Uzbekistan is the right answer ಅಂತ ಹೇಳ್ತೀವಿ. ಇತ್ತೀಚೆಗೆ 2022ರ ಶಾಂಘೈ ನೋಡಿ SCO ಅಂತ ಕರಿತೀವಿ, ಶಾಂಘೈ ಕೋಪರೇಷನ್ ಆರ್ಗನೈಸೇಷನ್ ಅಂತ ಕರಿತೀವಿ. ಓಕೆನಾ? ಇದರ ಒಟ್ಟು ಸದಸ್ಯ ರಾಷ್ಟ್ರಗಳು ನೋಡಿ, ಇದರ ಒಟ್ಟು ಸದಸ್ಯ ರಾಷ್ಟ್ರಗಳು ಎಷ್ಟಿದಾವೆ ಅಂದರೆ ಅದು ಒಟ್ಟು 8 ರಾಷ್ಟ್ರಗಳು ಶಾಂಘೈ ಕೋಪರೇಷನ್ ಆರ್ಗನೈಸೇಷನ್ನಲ್ಲಿ ಇದ್ದಾವೆ. ಟೋಟಲ್ 8 ಅಂತ ಹೇಳ್ತೀವಿ. ಸೊ ಇಲ್ಲಿ ನೋಡಿ, ಶಾಂಘೈ ಕೋಪರೇಷನ್ ಆರ್ಗನೈಸೇಷನ್ ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತಂದರೆ ಇದರ ಕೇಂದ್ರ ಕಚೇರಿ ಚೀನಾದ ಬೀಜಿಂಗ್ನಲ್ಲಿ ಇದೆ. ನೋಡಿ, ಚೀನಾದ ಬೀಜಿಂಗ್, ಚೀನಾದ ರಾಜಧಾನಿ ಯಾವುದು ಅಂದರೆ ಬೀಜಿಂಗ್. ಆ ಬೀಜಿಂಗ್ನಲ್ಲಿ ಶಾಂಘೈ ಕೋಪರೇಷನ್ ಆರ್ಗನೈಸೇಷನ್ನ ಕೇಂದ್ರ ಕಚೇರಿ ಇದೆ ಅಂತ ಹೇಳ್ತೀವಿ. ಸೊ ಈ ರೀತಿಯಾಗಿ 2022ರ ಶಾಂಘೈ ಸಹಕಾರ ಸಭೆ ಎಲ್ಲಿ ನಡೆಯಲಿದೆ ಅಂದರೆ ಅದು ಉಜ್ಬೇಕಿಸ್ತಾನದಲ್ಲಿ ನಡೆಯಲಿದೆ ಅಂತ ಹೇಳೋಕ್ಕೆ ನಮಗೆ ಸಾಧ್ಯ ಆಗಿರಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೋಡಿ, ಇತ್ತೀಚೆಗೆ ಜೂಡೋ ವಿಶ್ವ ಚಾಂಪಿಯನ್ಶಿಪ್ ಯಾವ ದೇಶದಲ್ಲಿ ನಡೆಯಿತು ಅಂತಂದರೆ ನೋಡಿ, ಬೋಸ್ನಿಯಾ, ಥೈಲ್ಯಾಂಡ್, ಇಂಡೋನೇಷ್ಯಾ, ಜಪಾನ್ ಅಂತಂದರೆ ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂದರೆ Bosnia is the right answer. ಇತ್ತೀಚೆಗೆ ಜೂಡೋ ವಿಶ್ವ ಚಾಂಪಿಯನ್ಶಿಪ್ ಎಲ್ಲಿ ನಡೆಯಿತು ಅಂದರೆ ಅದು ಬೋಸ್ನಿಯಾ ದೇಶದಲ್ಲಿ. ನೋಡಿ, ಬೋಸ್ನಿಯಾದ ರಾಜಧಾನಿ ಸೆರೆಜಾವೋ ಎಂಬಲ್ಲಿ ನಡೆಯುತ್ತಿರುವ ವಿಶ್ವ ಜೂಡೋ ಚಾಂಪಿಯನ್ಶಿಪ್. ನೋಡಿ, ಈ ಚಾಂಪಿಯನ್ಶಿಪ್ನಲ್ಲಿ ಮಣಿಪುರದ ನೋಡಿ 15 ವರ್ಷದ ಲಿಂತೋಯಿ ಚನಾಂಬಮ್ ಅಂಡರ್ 18 57 kg ವಿಭಾಗದಲ್ಲಿ ಇವರು ಚಿನ್ನದ ಪದಕವನ್ನು ಗೆದ್ದು ಇತಿಹಾಸವನ್ನು ಬರೆದಿರ್ತಾರೆ. ಫ್ರೆಂಡ್ಸ್, ಯಾರು ಅಂತಂದರೆ ಅದು ನೋಡಿ ಲಿಂತೋಯಿ ಚೆನಾಂಬಮ್ ಅಂತ ಕರಿತೀವಿ. ಲಿಂತೋಯಿ ಚೆನಾಂಬಮ್ ಇವರು ಅಂಡರ್ 18 ವಿಭಾಗದಲ್ಲಿ ಇವರು ಚಿನ್ನದ ಪದಕವನ್ನು ಗೆದ್ದು ಇತಿಹಾಸವನ್ನು ನಿರ್ಮಾಣ ಮಾಡಿರ್ತಾರೆ. ಇನ್ನು ಇದು ವಿಶ್ವ ಜೂಡೋ ಚಾಂಪಿಯನ್ಶಿಪ್ ಯಾವ ದೇಶದಲ್ಲಿ ನಡೆಯಿತು ಅಂದರೆ ಅದು ಬೋಸ್ನಿಯಾದ ರಾಜಧಾನಿ ಸರಜೇವೋನಲ್ಲಿ ನಡೆಯುತ್ತೆ ಅಂತ ಹೇಳ್ತೀವಿ. ನೋಡಿ, ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಇತ್ತೀಚೆಗೆ ಅತಿ ಹೆಚ್ಚು ಹಣ ಸಂಪಾದಿಸಿದ ಹಿರಿಮೆಗೆ ಪಾತ್ರವಾದ ಟೆನ್ನಿಸ್ ಆಟಗಾರ ಯಾರು ಅಂತ ಕೇಳ್ತಾರೆ. ನೋಡಿ, ಅತಿ ಹೆಚ್ಚು ಹಣ ಸಂಪಾದಿಸಿದ ಟೆನ್ನಿಸ್ ಆಟಗಾರ ಯಾರು ಅಂದರೆ Roger Federer, Novak Djokovic, Rafael Nadal, Serena Williams ಅಂದರೆ. ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನು ಅಂದರೆ option A Roger Federer is the right answer. ಇವರು ಇತ್ತೀಚೆಗೆ ಅತಿ ಹೆಚ್ಚು ಹಣ ಸಂಪಾದಿಸಿದ ಆಟಗಾರರ ಪಟ್ಟಿಯಲ್ಲಿ ಇವರು ಇದ್ದಾರೆ. ಇಲ್ಲಿ ನೋಡಿ, 2022ರಲ್ಲಿ ಗರಿಷ್ಠ ಗಳಿಕೆ ಫೆಡರರ್ ನಂಬರ್ 1 ಟೆನ್ನಿಸ್ ಆಟಗಾರ ಅಂತೇಳಿ ಕರೆಸಿಕೊಂಡಿದ್ದಾರೆ. ಇವರು ನೋಡಿ, ಒಂದು ವಿಶೇಷತೆ ಏನಂದರೆ 14 ತಿಂಗಳಿಂದ ಇವರು ವೃತ್ತಿಪರ ಟೆನ್ನಿಸ್ನಿಂದ ದೂರವಿದ್ದಾರೆ. ಆದರೂ ಕೂಡ 2022ರಲ್ಲಿ ಸ್ವಿಟ್ಜರ್ಲೆಂಡಿನ ಟೆನ್ನಿಸ್ ಮಾಂತ್ರಿಕ ರೋಜರ್ ಫೆಡರರ್ ಬರೋಬ್ಬರಿ $90 ಮಿಲಿಯನ್ ಅಂದರೆ ನೋಡಿ ರುಪೀಸ್ನಲ್ಲಿ ಕನ್ವರ್ಟ್ ಮಾಡಿದ್ರೆ 718 ಕೋಟಿ ರೂಪಾಯಿಯನ್ನು ಸಂಪಾದನೆ ಮಾಡಿರ್ತಾರೆ. ಯಾರಂದರೆ ರೋಜರ್ ಫೆಡರರ್. ಇವರು ನೋಡಿ 14 ತಿಂಗಳಿಂದ ವೃತ್ತಿಪರ ಟೆನ್ನಿಸ್ನಿಂದ ದೂರವಿದ್ದರೂ ಕೂಡ $90 ಮಿಲಿಯನ್ ಸಂಪಾದನೆ ಮಾಡಿ ನೋಡಿ ಪ್ರತಿಷ್ಠಿತ ನೋಡಿ ಫೋರ್ಬ್ಸ್ ನಿಯತಕಾಲಿಕೆ ಇದನ್ನು ವರದಿ ಮಾಡಿರುತ್ತದೆ. ಈ ಮೂಲಕ ಸತತ 17ನೇ ವರ್ಷ ಕೂಡ ಇವರು ಅತಿ ಹೆಚ್ಚು ಹಣ ಸಂಪಾದಿಸಿದ ಟೆನ್ನಿಸ್ ಆಟಗಾರ ಎನ್ನುವ ಹಿರಿಮೆಗೆ ಪಾತ್ರರಾಗುತ್ತಾರೆ. ಯಾರಂದರೆ ಅದು ರೋಜರ್ ಫೆಡರರ್ ಅಂತ ಕರಿತೀವಿ. ಇವರು ಯಾವ ದೇಶದ ಆಟಗಾರ ಅಂದರೆ ಫ್ರೆಂಡ್ಸ್ ಅದು ಸ್ವಿಟ್ಜರ್ಲ್ಯಾಂಡ್ ಅಂತ ಕರಿತೀವಿ. ಇವರು ಸ್ವಿಟ್ಜರ್ಲ್ಯಾಂಡಿನ ಆಟಗಾರರಾಗಿದ್ದು 14 ತಿಂಗಳು ತಮ್ಮ ವೃತ್ತಿಪರ ಆಟದಿಂದ ದೂರವಿದ್ದರೂ ಕೂಡ ಇವರು ಸತತ 17ನೇ ಬಾರಿಗೆ ಅತಿ ಹೆಚ್ಚು ಹಣ ಸಂಪಾದಿಸಿದ ಟೆನ್ನಿಸ್ ಆಟಗಾರ ಅಂತೇಳಿ ಕರೆಸಿಕೊಳ್ತಾರೆ. ಯಾರು ಅಂದರೆ ಅದು ರೋಜರ್ ಫೆಡರರ್. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೋಡಿ, ರೈತ ಶಕ್ತಿ ಇದು ಯಾವ ರಾಜ್ಯ ಸರ್ಕಾರದ ಯೋಜನೆಯಾಗಿದೆ? ನೋಡಿ, ಇತ್ತೀಚೆಗೆ ನೋಡಿ ರೈತ ಶಕ್ತಿ ಇದು ಯಾವ ರಾಜ್ಯ ಸರ್ಕಾರದ ಯೋಜನೆ ಅಂದರೆ option A Kerala, B Bihar, Maharashtra, ಕರ್ನಾಟಕನ ಅಂದರೆ. ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನಂದರೆ option D Karnataka is the right answer. ಕರ್ನಾಟಕದಲ್ಲಿ ಇತ್ತೀಚೆಗೆ ರೈತ ಶಕ್ತಿಯನ್ನು ಯೋಜನೆಯಡಿ ಯೋಜನೆಯನ್ನು ತರ್ತಾ ಇದ್ದಾರೆ. ನೋಡಿ, ರೈತ ಶಕ್ತಿ ಶೀಘ್ರವೇ ಜಾರಿ 2022-23ನೇ ಸಾಲಿನ ಬಜೆಟ್ನಲ್ಲಿ ಇದನ್ನು ಘೋಷಣೆ ಮಾಡಿದ್ದು. ಇದು ಏನಕ್ಕಂದರೆ ನೋಡಿ ಫ್ರೆಂಡ್ಸ್, ಇನ್ನು ಕೃಷಿ ಯಾಂತ್ರಿಕದಡಿ ನೋಡಿ ಕೃಷಿ ಯಾಂತ್ರಿಕದಡಿ ಡೀಸೆಲ್ಗೆ ಸಹಾಯಧನ ನೀಡುವ ಯೋಜನೆ ಇದಾಗಿರುತ್ತದೆ. ಯಾವುದಂದರೆ ರೈತ ಶಕ್ತಿ ಯೋಜನೆ. ಫ್ರೆಂಡ್ಸ್, ಈ ರೀತಿಯಾಗಿ ಕೇಳ್ಬೋದು, ರೈತ ಶಕ್ತಿ ಯೋಜನೆ ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ, ಈ ರೀತಿ ಕ್ವಶನ್ ಆಗೋ ಚಾನ್ಸಸ್ ಇರುತ್ತೆ. ಇದನ್ನ ಒಂದು ಕಡೆ ನೋಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಿರಬೇಕು. ಇದು ಕೃಷಿ ಯಾಂತ್ರೀಕರಣದಡಿ ಡೀಸೆಲ್ಗೆ ಇದು ಸಹಾಯಧನವನ್ನು ನೀಡುವ ಯೋಜನೆಯಾಗಿದ್ದು ಇದನ್ನು ಸದ್ಯದಲ್ಲೇ ಜಾರಿಗೊಳಿಸುವುದಾಗಿ ರಾಜ್ಯ ಕೃಷಿ ಸಚಿವ BC Patil ಹೇಳಿರುತ್ತಾರೆ. ಇನ್ನು ಇದು ಯಾವ ರೀತಿ ಅಂದರೆ ನೋಡಿ, ಈ ಯೋಜನೆಯಡಿ ರೈತರಿಗೆ ಎಷ್ಟು ಅಂತಂದರೆ ಒಂದು ಎಕರೆಗೆ ನೋಡಿ, ಒಂದು ಎಕರೆಗೆ 250 ರೂಪಾಯಿಯಂತೆ. ಒಟ್ಟು ಗರಿಷ್ಠ 5 ಎಕರೆವರೆಗೆ ಈ ಸಹಾಯಧನವನ್ನು ಒಟ್ಟು 1250ರಡಿ ನೋಡಿ DBT ಅಂತ ಕರಿತೀವಿ, ಅಂದರೆ ಡೈರೆಕ್ಟ್ ಮನಿ ಟ್ರಾನ್ಸ್ಫರ್ ಅಂತ ಕರಿತೀವಿ ಇದನ್ನು. 1250 ರೂಪಾಯಿ DBT ಮೂಲಕ ಸಹಾಯಧನ ಪಾವತಿಸಲಾಗುವುದು ಅಂತ ಕೃಷಿ ಸಚಿವರು ಹೇಳಿರ್ತಾರೆ. ಇಲ್ಲಿ ನೋಡಿ, ಈ ಉಪಕರಣ ಕೃಷಿ ಉಪಕರಣಗಳ ಮೂಲಕ ಆಹಾರ ನೋಡಿ, ಆಹಾರ ಧಾನ್ಯಗಳ ಉತ್ಪಾದಕತೆಯನ್ನು ಹೆಚ್ಚಿಸಲು ಇದು ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಇದಕ್ಕಾಗಿ ಏನು ಮಾಡಬೇಕು ಅಂದರೆ ರೈತರು ನೋಂದಣಿಗಾಗಿ ಏನು ಮಾಡಬೇಕು, ಫ್ರೂಟ್ಸ್ ಅನ್ನೋ ಪೋರ್ಟಲ್ನಲ್ಲಿ ಹೆಸರುಗಳನ್ನು ನೋಂದಾಯಿಸಬೇಕು. ಅಂದರೆ ನೋಡಿ, ರೈತ ಶಕ್ತಿ ಯೋಜನೆಯಲ್ಲಿ ನಾವು ಫಲಾನುಭವವನ್ನು ಪಡಿಬೇಕಾದ್ರೆ ನಾವು ಎಲ್ಲಿ ಹೋಗಿ ನೋಂದಾವಣೆ ಮಾಡಿಕೊಳ್ಬೇಕು ಅಂದರೆ ಅದು ಫ್ರೂಟ್ಸ್ ಪೋರ್ಟಲ್ನಲ್ಲಿ ಹೋಗಿ ನಾವು ನೋಂದಾವಣೆಯನ್ನು ಮಾಡಿಕೊಳ್ಬೇಕು. ಇನ್ನು ಕಿಸಾನ್ ತಂತ್ರಾಂಶದ ಮೂಲಕ ಹಣವನ್ನು ರೈತರ ಸೀಡೆಡ್ ಬ್ಯಾಂಕ್ ಅಥವಾ ಅಂಚೆ ಖಾತೆಗಳ ನೇರ ವರ್ಗಾವಣೆಗೆ ಮಾಡಲಾಗುವುದು ಅಂತ ಹೇಳ್ತಾರೆ. ಇನ್ನು ಈ ಯೋಜನೆಗೆ ರೈತರು ಪ್ರತ್ಯೇಕವಾಗಿ ವೈಯಕ್ತಿಕ ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇಲ್ಲ ಅಂತೇಳಿ ಹೇಳ್ತಾರೆ. ಸೊ ಫ್ರೆಂಡ್ಸ್, ಇಲ್ಲಿ ನೋಡಿ, ಇನ್ನು ಫಸ್ಟ್ ಮೇನ್ ಇಂಪಾರ್ಟೆಂಟ್ ಏನಂತಂದರೆ ರೈತ ಶಕ್ತಿ ಈ ಯೋಜನೆ ಯಾವುದಕ್ಕಾಗಿ ತಂದಿದ್ದಾರೆ ಅಂದರೆ ಫ್ರೆಂಡ್ಸ್, ಅದು ಕೃಷಿ ಯಾಂತ್ರಿಕದಡಿ ಡೀಸೆಲ್ಗೆ ಸಹಾಯಧನ ನೀಡುವ ಯೋಜನೆ ಇದಾಗಿದ್ದು, ಒಂದು ಎಕರೆಗೆ 250 ರೂಪಾಯಿನಂತೆ ಗರಿಷ್ಠ 5 ಎಕರೆಗೆ 1250 ರೂಪಾಯಿವರೆಗೆ DBT ಮೂಲಕ ಸಹಾಯಧನವನ್ನು ರೈತರಿಗೆ ಪಾವತಿಸಲಾಗುವುದು ಅಂತ ರೈತ ಶಕ್ತಿ ಯೋಜನೆಯಡಿಯಲ್ಲಿ ಹೇಳ್ತಾರೆ. ಸೊ ರೈತ ಶಕ್ತಿ ಇದು ಯಾವ ರಾಜ್ಯ ಸರ್ಕಾರದ ಯೋಜನೆ ಅಂದರೆ ಅದು ಕರ್ನಾಟಕದ ರಾಜ್ಯ ಸರ್ಕಾರದ ಯೋಜನೆ ಅಂತ ಹೇಳಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿ, ದೇಶದಲ್ಲಿ 5G ಸೇವೆಗಳು ಯಾವ ತಿಂಗಳಿನಿಂದ ಆರಂಭವಾಗಲಿವೆ? ಫ್ರೆಂಡ್ಸ್, ಈಗಾಗಲೇ 5G ಸೇವೆಗಳು ಬಂದಿದ್ದಾವೆ ಭಾರತಕ್ಕೆ. ಇದು ದೇಶಾದ್ಯಂತ ಯಾವ ತಿಂಗಳಿನಿಂದ ಆರಂಭ ಆಗಲಿದೆ ಅಂತಂದರೆ ಅದು ಅಕ್ಟೋಬರ್, ಡಿಸೆಂಬರ್, ಸೆಪ್ಟೆಂಬರ್, ನವೆಂಬರ್ ಅಂತಂದರೆ ಸರಿಯಾದ ಆನ್ಸರ್ ಏನಂದರೆ option A October is the right answer. October on 12th October ನೋಡಿ, ಆನ್ 12th October ದೇಶಾದ್ಯಂತ 5G ಸೇವೆಗಳು ಆರಂಭಗೊಳ್ಳಲಿವೆ. ಇನ್ನು ಅಕ್ಟೋಬರ್ 12ರಿಂದ 5G ಸೇವೆ ಆರಂಭ. ಭಾರತದಲ್ಲಿ 5G ಸೇವೆಗಳು ಅಕ್ಟೋಬರ್ 12ರಿಂದ ಆರಂಭವಾಗಲಿದೆ. ಮತ್ತು ಇನ್ನೊಂದು ವರ್ಷದಲ್ಲಿ ದೇಶದ ಮೂಲೆ ಮೂಲೆಗಳಲ್ಲಿ ಕೂಡ 5G ತಂತ್ರಜ್ಞಾನ ಲಭ್ಯವಾಗಲಿದ್ದು, ಜನರ ಕೈಗೆಟಕುವ ಬೆಲೆಯಲ್ಲಿ 5G ಲಭ್ಯವಾಗಲು ಕೇಂದ್ರ ಸರ್ಕಾರ ಕ್ರಮವನ್ನು ಕೈಗೊಂಡಿದೆ ಅಂತೇಳಿ ಟೆಲಿಕಾಂ ಸಚಿವ ಅಶ್ವಿನ್ ವೈಷ್ಣವ್ ಇದನ್ನು ತಿಳಿಸಿರುತ್ತಾರೆ. ಫ್ರೆಂಡ್ಸ್, ಇದೇ ರೀತಿಯಲ್ಲಿ ನೋಡಿ, ಕೆಲವೇ ದಿನಗಳಲ್ಲಿ 5G ಮತ್ತು ಇನ್ನು 2030ರೊಳಗೆ ನೋಡಿ, ಇದೊಂದು ಗುರಿ, ಕೇಂದ್ರ ಸರ್ಕಾರದ ಗುರಿ ಏನಾಗಿರುತ್ತೆ ಅಂತಂದರೆ 2030ರೊಳಗೆ ಮತ್ತೆ 6G ಅಂದರೆ 6th generation network ಕೂಡ ಬರಲಿದೆ ಅಂತೇಳಿ ಪ್ರಧಾನಿ ನರೇಂದ್ರ ಮೋದಿಯವರು ಹೇಳಿದ್ದಾರೆ. ಸೊ ಇನ್ನು ನ್ಯೂಸಲ್ಲಿರೋ ಕ್ವಶನ್ ಏನಂದರೆ ಫ್ರೆಂಡ್ಸ್, 5G ದೇಶಾದ್ಯಂತ 5G ಸೇವೆ ದೇಶದಲ್ಲಿ ಯಾವಾಗ ಆರಂಭವಾಗಲಿದೆ ಅಂತಂದರೆ ಅದು ಅಕ್ಟೋಬರ್ 12ರಂದು ದೇಶದಲ್ಲಿ ಆರಂಭ ಆಗಲಿದೆ. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ ನೋಡಿ. ಇತ್ತೀಚೆಗೆ ನಡೆದ ಡೈಮಂಡ್ ಲೀಗ್ ಚಾಂಪಿಯನ್ಶಿಪ್ ಯಾವ ದೇಶದಲ್ಲಿ ನಡೆಯಿತು? ಇತ್ತೀಚೆಗೆ ಡೈಮಂಡ್ ಲೀಗ್ ಚಾಂಪಿಯನ್ಶಿಪ್ ನಡೀತು, ಅದು ಯಾವ ದೇಶದಲ್ಲಿ ಅಂತಂದರೆ ಸ್ವಿಟ್ಜರ್ಲ್ಯಾಂಡ್, ಇಂಗ್ಲೆಂಡ್, ಕೆನಡಾ, ಅಮೆರಿಕನ ಅಂತಂದರೆ. ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನು ಅಂತಂದರೆ ಸ್ವಿಟ್ಜರ್ಲ್ಯಾಂಡಿನ ಲಾಸೆನ್ನೆ ಅಂತ ಕರಿತೀವಿ. ಸ್ವಿಟ್ಜರ್ಲ್ಯಾಂಡಿನ ಲಾಸೆನ್ನೆಯಲ್ಲಿ ಇತ್ತೀಚೆಗೆ ಡೈಮಂಡ್ ಲೀಗ್ ಚಾಂಪಿಯನ್ಶಿಪ್ ಕೂಡ ನಡೆಯಿತು. ಇಲ್ಲಿ ನೋಡಿ, ಈ ಡೈಮಂಡ್ ಲೀಗ್ ಚಾಂಪಿಯನ್ಶಿಪ್ನಲ್ಲಿ ನೀರಜ್ಗೆ ಅಗ್ರಸ್ಥಾನ ಅಂತ ಹೇಳ್ತೀವಿ. ಇವರು ಭಾರತದ ನೀರಜ್ ಚೋಪ್ರಾ ಯಾರು ಅಂತಂದರೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಇವರು ಜಾವಲಿನ್ ಥ್ರೋ ಎಸೆತಗಾರ ಅಂತ ಹೇಳ್ತೀವಿ. ಇನ್ನು ಜಾವಲಿನ್ ಥ್ರೋ ಸ್ಪರ್ಧಿ ನೀರಜ್ ಚೋಪ್ರಾ ಅವರು ಲಾಸೆನ್ನೆನಲ್ಲಿ ನಡೆದ ಡೈಮಂಡ್ ಲೀಗ್ನಲ್ಲಿ ಅಗ್ರಸ್ಥಾನವನ್ನು ಪಡೆದಿರ್ತಾರೆ. ಈ ಸಾಧನೆ ಮಾಡಿದ ಭಾರತದ ಮೊದಲ ಅಥ್ಲೆಟಿಕ್ ಎಂಬ ಹೆಗ್ಗಳಿಕೆ ಕೂಡ ಇವರು ಪಾತ್ರರಾಗಿರ್ತಾರೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಲಾಸೆನ್ನೆಯಲ್ಲಿ ನಡೆದ ಡೈಮಂಡ್ ಲೀಗ್ ಚಾಂಪಿಯನ್ಶಿಪ್ನಲ್ಲಿ ಇವರು ನೋಡಿ 89.04 ಮೀಟರ್ ಸಾಧನೆಯೊಂದಿಗೆ ಮೊದಲ ಸ್ಥಾನವನ್ನು ಇವರು ಪಡೆದುಕೊಳ್ತಾರೆ. ಅವರ ಮೊದಲ ಪ್ರಯತ್ನದಲ್ಲೇ ಈ ಸಾಧನೆಯನ್ನು ಮಾಡಿರ್ತಾರೆ. ಇನ್ನು ಜೇಕಬ್ ವ್ಯಾಡ್ಲೆಚ್ ಇವರು ದ್ವಿತೀಯ ಸ್ಥಾನವನ್ನು ಪಡೆದರೆ, ಇನ್ನು ಅಮೆರಿಕದ ಕಟ್ಲಿನ್ ಚಾಮ್ಸನ್ಸ್ ಮೂರನೇ ಸ್ಥಾನವನ್ನು ಪಡೀತಾರೆ. ಸೊ ಇವರು ಒಟ್ಟು ಎಷ್ಟು ಮೀಟರ್ ಎಸೆತವನ್ನು ಎಸಿತಾರೆ ಅಂತಂದರೆ ಒಟ್ಟು 89.04 ಮೀಟರ್ ಎಸೆತವನ್ನು ಎಸೆದು ಇವರು ಮೊದಲನೇ ಸ್ಥಾನವನ್ನು ಪಡೆದಿರ್ತಾರೆ. ಇದು ಯಾವ ಲೀಗ್ನಲ್ಲಿ ಅಂದರೆ ಡೈಮಂಡ್ ಲೀಗ್. ಇದು ಯಾವ ದೇಶದಲ್ಲಿ ನಡೀತು ಅಂತಂದರೆ ಇದು ಸ್ವಿಟ್ಜರ್ಲ್ಯಾಂಡಿನ ಲಾಸೆನ್ನೆಯಲ್ಲಿ ನಡೀತು. ಇನ್ನು ನೀರಜ್ ಚೋಪ್ರಾ ಅವರು ಒಲಿಂಪಿಕ್ನಲ್ಲಿ ಅಥ್ಲೆಟಿಕ್ ವಿಭಾಗದಲ್ಲಿ ಮೊದಲ ಚಿನ್ನದ ಪದಕವನ್ನು ಗೆದ್ದಿರ್ತಾರೆ. ಇದರ ನೆನಪಿಗಾಗಿ ಆಗಸ್ಟ್ 7ರಂದು ನೋಡಿ, ಆಗಸ್ಟ್ 7ರಂದು ಜಾವಲಿನ್ ಡೇ ಅಂತ ಆಚರಣೆ ಮಾಡ್ತಾರೆ. ಸೊ ಇದನ್ನು ನೆನಪಲ್ಲಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗಿರಬೇಕು. ಇನ್ನು ಕೊನೆಯಲ್ಲಿ ಕ್ವಿಕ್ ಗ್ಲ್ಯಾನ್ಸನ್ನು ಮಾಡೋಣ. ನೋಡಿ, ಫಸ್ಟ್ ಕ್ವಶನ್ ಏನು ನೋಡಿದ್ವಿ, ಭಾರತದ ಮೊದಲ ಮಹಿಳಾ ವಿಜ್ಞಾನಿ ಎಂಬ ಖ್ಯಾತಿಗೆ ಪಾತ್ರರಾದವರು ಯಾರು ಅಂದರೆ ಅದು ಯಾರಂತಂದರೆ ಅನ್ನಮ್ಮಣಿ ಅಂತ ಹೇಳ್ತೀವಿ. Option B is the right answer. ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿ, VL-SRSAM ಕ್ಷಿಪಣಿಯನ್ನು ಅಭಿವೃದ್ಧಿಪಡಿಸಿದ ಸಂಸ್ಥೆ ಯಾವುದು ಅಂದರೆ ಅದು DRDO ಮತ್ತು ಭಾರತೀಯ ನೌಕಾಪಡೆ ಅಂತ ಹೇಳ್ತೀವಿ. ಇನ್ನು ಇದು ಯಶಸ್ವಿಯಾಗಿ ಪರೀಕ್ಷೆ, ಇದರ ಪರೀಕ್ಷಾರ್ಥ ನಡೆದಿದ್ದು ಇದು ಎಲ್ಲಿ ನಡೆದಿದೆ ಅಂತಂದರೆ ಒಡಿಶಾ ಕರಾವಳಿಯ ಚಂಡೀಪುರದಲ್ಲಿ ಇದರ ಪರೀಕ್ಷಾರ್ಥ ಯಶಸ್ವಿಯಾಗಿ ನಡೆದಿದೆ ಅಂತ ಹೇಳ್ತೀವಿ. ಇನ್ನು ಸೂರ್ಯನ ಅಧ್ಯಯನಕ್ಕಾಗಿ ಅತಿದೊಡ್ಡ ಟೆಲಿಸ್ಕೋಪನ್ನು ನಿರ್ಮಾಣ ಮಾಡಿದ ದೇಶ ಯಾವುದು ಅಂದರೆ ಅದು ಚೀನಾ ದೇಶ ಅಂತ ಹೇಳ್ತೀವಿ. ಇಲ್ಲಿ ಫ್ರೆಂಡ್ಸ್, ಅದೇ ರೀತಿಯಾಗಿ ದೇಶದ ಮೊದಲ ಹೈಡ್ರೋಜನ್ ಬಸ್ ಯಾವ ನಗರದಲ್ಲಿ ಅನಾವರಣಗೊಳ್ತು ಅಂದರೆ ಅದು ಪುಣೆ ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿ, 2022ರ ಶಾಂಘೈ ಸಹಕಾರ ಸಭೆ ಎಲ್ಲಿ ನಡೆಯಿತು ಅಂದರೆ ಅದು ಉಜ್ಬೇಕಿಸ್ತಾನದಲ್ಲಿ ನಡೆಯುತ್ತೆ. ಫ್ರೆಂಡ್ಸ್, ಅದೇ ರೀತಿಯಾಗಿ ಆಗಲೇ ಹೇಳಿದಿರೋ ಹಾಗೆ ಶಾಂಘೈ ಕೋಪರೇಷನ್ ಆರ್ಗನೈಸೇಷನ್ ಅಂತ ಕರಿತೀವಿ. ಇನ್ನು ಭಾರತ ಇದಕ್ಕೆ ಯಾವಾಗ ಸದಸ್ಯತ್ವವನ್ನು ಪಡೆದುಕೊಳ್ಳುತ್ತೆ ಅಂದರೆ ನೋಡಿ, 2017ರಲ್ಲಿ ಭಾರತ ಮತ್ತು ಪಾಕಿಸ್ತಾನ ಒಟ್ಟಿಗೆ ಶಾಂಘೈ ಕೋಪರೇಷನ್ ಆರ್ಗನೈಸೇಷನ್ನ ಸದಸ್ಯತ್ವವನ್ನು ಪಡೆದುಕೊಳ್ತಾವೆ. ಯಾವ ವರ್ಷ ಅಂದರೆ ಫ್ರೆಂಡ್ಸ್ ಅದು 2017 ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು.
ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿ, ಇತ್ತೀಚೆಗೆ ಜೂಡೋ ವಿಶ್ವ ಚಾಂಪಿಯನ್ಶಿಪ್ ಯಾವ ದೇಶದಲ್ಲಿ ನಡೆಯಿತು ಅಂದರೆ ಅದು ಬೋಸ್ನಿಯಾದಲ್ಲಿ ನಡೆಯಿತು. ಬೋಸ್ನಿಯಾದಲ್ಲಿ ನಡೆದ ಜೂಡೋ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಭಾರತದ ನೋಡಿ ಮಣಿಪುರದ 15 ವರ್ಷದ ಲಿಂತೋಯಿ ಚಿನಾಂಬಮ್ ಅವರು ಅಂಡರ್ 18 57 kg ವಿಭಾಗದಲ್ಲಿ ಇವರು ಚಿನ್ನದ ಪದಕವನ್ನು ಗೆದ್ದು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ತೀವಿ. ಇನ್ನು ಇತ್ತೀಚೆಗೆ ಅತಿ ಹೆಚ್ಚು ಹಣ ಸಂಪಾದಿಸಿದ ಹಿರಿಮೆಗೆ ಪಾತ್ರವಾದ ಟೆನ್ನಿಸ್ ಆಟಗಾರ ಯಾರು ಅಂದರೆ ಅದು ರೋಜರ್ ಫೆಡರರ್ ಅಂತ ಹೇಳಕ್ಕೆ ಸಾಧ್ಯ ಆಗಿರಬೇಕು. ರೈತ ಶಕ್ತಿ ಇದು ಯಾವ ರಾಜ್ಯ ಸರ್ಕಾರದ ಯೋಜನೆ ಅಂತಂದರೆ ಇದು ಕರ್ನಾಟಕ ರಾಜ್ಯದ ಯೋಜನೆ ಆಗಿರುತ್ತದೆ. ಇನ್ನು ದೇಶದಲ್ಲಿ 5G ಸೇವೆಗಳು ಯಾವ ತಿಂಗಳಿನಿಂದ ಆರಂಭವಾಗಲಿವೆ ಅಂದರೆ ಅದು ಅಕ್ಟೋಬರ್ 12ರಂದು 5G ಸೇವೆಗಳು ಆರಂಭ ಆಗಲಿವೆ. ಇತ್ತೀಚೆಗೆ ನಡೆದ ಡೈಮಂಡ್ ಲೀಗ್ ಚಾಂಪಿಯನ್ಶಿಪ್ ಯಾವ ದೇಶದಲ್ಲಿ ನಡೆಯಿತು ಅಂದರೆ ಅದು ಸ್ವಿಟ್ಜರ್ಲೆಂಡಿನ ಲಾಸೆನ್ನೆಯಲ್ಲಿ ನಡೆದಿದ್ದು, ಇದರಲ್ಲಿ ಜಾವಲಿನ್ ಥ್ರೋನಲ್ಲಿ ನೀರಜ್ ಚೋಪ್ರಾ ಅವರು ಚಿನ್ನದ ಪದಕವನ್ನು ನೋಡಿ ಫಸ್ಟ್ ನೋಡಿ ನೀರಜ್ಗೆ ಅಗ್ರಸ್ಥಾನವನ್ನು ಪಡೆದುಕೊಂಡಿದ್ದು, ಇವರು 89.04 ಮೀಟರ್ ಎಸೆತದೊಂದಿಗೆ ಈ ಸಾಧನೆಯನ್ನು ಮಾಡಿ ಮೊದಲ ಸ್ಥಾನವನ್ನು ಇವರು ಪಡೆದುಕೊಂಡಿರ್ತಾರೆ. ಸೊ ಫ್ರೆಂಡ್ಸ್, ಈ ಇಂದಿನ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನೋಡಿದ್ವಿ. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ಇನ್ನು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗೋಕ್ಕೆ ಸಾಧ್ಯ ಆಗಿರಬೇಕು. ಮತ್ತು ಬೆಲ್ ಬಟನನ್ನು ಒತ್ತುವುದರ ಮೂಲಕ ವಿಡಿಯೋದ ಮೊದಲ ನೋಟಿಫಿಕೇಷನನ್ನು ಪಡೆದುಕೊಳ್ಳಿ. ಅದೇ ರೀತಿಯಾಗಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಲಿಂಕ್ ಕೂಡ ಶೇರ್ ಮಾಡಿರ್ತೀನಿ. ತಾವೆಲ್ಲ ಜಾಯ್ನ್ ಆಗಿ ಮತ್ತು ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನನ್ನು ತಿಳಿದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Thank you so much.